ಹಾಯ್, ಹಲೋ, ನಮಸ್ತೆ, welcome to my channel. ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಸುಮಾರು ಹತ್ತರಿಂದ ಹದಿನೈದು ಬೆಳೆಗಳನ್ನು ಬೆಳೆದಂಥ ಮಿಶ್ರ ತೋಟವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಇದು ಇನ್ನೊಂದು ಚಿಕ್ಕ ತೋಟ ಇದು. ಸೊ ಇದಕ್ಕೂ ಎಲ್ಲ ಸುಣ್ಣ ಹೊಡೆದಿದ್ದೀವಿ, ನೀವು ಗಮನಿಸ್ತಾ ಇರ್ಬೋದು. ಬಿಸಿಲಿನ ತಾಪವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಈ ಸುಣ್ಣವನ್ನು ಹೊಡೆದಿರ್ತಕ್ಕಂಥದ್ದು. ಸೊ ಇದು ಆಲ್ರೆಡಿ ಒಂದು ಐದು ಐದು ವರ್ಷದ ಗಿಡ. ಇವೆಲ್ಲ ಐದು ವರ್ಷದ ಗಿಡಗಳು ನೋಡಿ. ಆಲ್ರೆಡಿ ಒಂಬಾಳೆ ಬಿಟ್ಟಿದ್ದಾವೆ ಇವು. ಒಂಬಾಳೆ ಕಾಣ್ತಾ ಇದೆ ಅಂದ್ಕೊತೀನಿ ನಿಮಗೆ. ನೋಡಿ ಇಲ್ಲಿ ಒಂಬಾಳೆ ಬಿಟ್ಟಿದ್ದಾವೆ ಆಲ್ರೆಡಿ. ನೋಡಿ ಇಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಆಲ್ರೆಡಿ ಈ ಗಿಡದಲ್ಲಿ ಸುಮಾರು ಎಷ್ಟು ಆರು ಒಂಬಾಳೆ ಬಿಟ್ಟಿದ್ದಾವೆ ಆಲ್ರೆಡಿ. ನೋಡಿ ಐದು ಐದರಿಂದ ಆರು ಒಂಬಾಳೆ ಬಿಟ್ಟಿದ್ದಾವೆ ಆಲ್ರೆಡಿ. ಸೊ ಐದು ವರ್ಷದ ಗಿಡಗಳು ಅಂತ ನಮಗೆ ಗೊತ್ತಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನೋಡ್ಬೋದು ನಾವು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಒಂಬಾಳೆ, ಗಮನಿಸ್ತಾ ಇದ್ದೀರಾ? ನೋಡಿ ಇಲ್ಲಿ ಕಾಣ್ತಾ ಇದೆಯಾ? ನೋಡಿ ಈ ಥರ ಒಂಬಾಳೆಗಳಿದ್ದಾವೆ ಇದರಲ್ಲೂ ಸಹ. ಇದು ಒಂದು ಚಿಕ್ಕ ತೋಟ ನಮ್ಮದು. ಸೊ ಇದರಲ್ಲೂ ಅಷ್ಟೇ, ಇದರ ಬಹುಬೆಳೆನೇ. ಇದರಲ್ಲೂ ಒಳಗಡೆಗೆ ನೋಡಿ ಇಲ್ಲಿ ಬಾಳೆ ಇದೆ ಕಾಣ್ತಾ ಇದೆ ಅಂದ್ಕೊತೀನಿ. ಇಲ್ಲಿ ಬಾಳೆ ಇದೆ, ಅಲ್ಲಿ ಬಾಳೆ ಇದೆ, ಅಲ್ಲಿ ಬಾಳೆ ಇದೆ, ನೋಡಿ ಅಲ್ಲಿ ಬಾಳೆಗೊನೆ ಇದೆ. ಸೊ ಹಿಂಗೆಲ್ಲ ವಿಧ ವಿಧವಾಗಿರ್ತಕ್ಕಂಥವನ್ನೆಲ್ಲವನ್ನು ನಾವು ಸಹ ಬೆಳೀತಕ್ಕಂಥದ್ದಾಗುತ್ತೆ ಇದರಲ್ಲೂ ಸಹ. ನೋಡಿ ಕಾಣ್ತಾ ಇದೆಯಾ? ನೋಡಿ ಹಾಂ ನೋಡಿ ಇಲ್ಲಿ ಇನ್ನು ಚಿಕ್ಕ ಗಿಡ ನನ್ನ ಕೈಗೆ ಆಲ್ರೆಡಿ ಎಳನೀರುಗಳು ಸಿಗ್ತಾ ಇದ್ದಾವೆ. ಎಷ್ಟು ಚೆನ್ನಾಗಿದೆ ನೋಡಿ. ಚಿಕ್ಕ ಗಿಡದಲ್ಲೇ ಒಂದು ತುಂಬು ಗೊನೆ ಬಿಟ್ಟಿದೆ. ಮೊದಲ ವರ್ಷದ ಒಂದು ಬೆಳೆ ಇದು, ಚಿಕ್ಕದು. ನೋಡಿ ಈ ಥರನಲ್ಲಿ ಒಂದು ಐದು ವರ್ಷಗಳಾದರೂ ಬೇಕು ಒಂದು ತೆಂಗಿನ ಗಿಡದಲ್ಲಿ ನಾವು ಒಂದು ಫಸಲನ್ನು ಕಾಣಬೇಕು ಅಂದರೆ. ಈ ಥರನಲ್ಲಿ ನಾವು ಕಾಣ್ತಾ ಇದ್ದೀವಿ. ನಿಮಗೂ ಈ ಥರನಲ್ಲಿ ಏನಾದರೂ ಆಸಕ್ತಿ ಇದ್ದರೆ ನೀವು ಸಹ ತೋಟಗಳನ್ನು ಮಾಡಿ ಬಹುಬೆಳೆಗಳನ್ನು ಬೆಳೀರಿ. ಒಂದೇ ಬೆಳೆಗಳಿಗೆ ಯಾವುದೇ ಕಾರಣಕ್ಕೂ ನೀವು ಕೂರಬಾರ್ದು. ಬಹುಬೆಳೆಗಳನ್ನು ಬೆಳೆದು ಮಿಶ್ರಗಳ ಬೆಳೆಗಳನ್ನು ಬೆಳೆದು ನೀವು ಲಾಭಗಳನ್ನು ಪಡ್ಕೋಬೇಕು. ನೋಡಿ ಇವೆಲ್ಲ ನಾಟಿ ಕಾಯಿಗಳು, ನಾವು ಎಲ್ಲೂ ಬೇರೆ ಕಡೆಗೆ ಹೈಬ್ರಿಡ್ ಅಥವಾ ಯಾವುದೇ ಫಾರಮ್ ಅಲ್ಲೆಲ್ಲ ತಂದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಒಂದು ತೋಟದ ಚಿತ್ರಣವನ್ನು ನಾನು ನಿಮಗೆಲ್ಲರಿಗೂ ತೋರಿಸಿದ್ದೀನಿ. ಯಾವ ರೀತಿ ಬಹು ರಶ್ ಬಹು ಬೆಳೆಗಳನ್ನು ಬೆಳೆದಿದ್ದೀವಿ. ಒಂದು ಸ್ವಲ್ಪ ವಾಣಿಜ್ಯ ಬೆಳೆಗಳು ಇದ್ದಾವೆ, ಸ್ವಲ್ಪ ಆಹಾರ ಬೆಳೆಗಳು ಇದ್ದಾವೆ, ಸ್ವಲ್ಪ ಹಣ್ಣಿನ ಬೆಳೆಗಳು ಇದ್ದಾವೆ. ಎಲ್ಲ ಥರದ ಬೆಳೆಗಳು ಇರ್ ಇರ್ತಕ್ಕಂಥದ್ದು. ಏಕೆಂದರೆ ಒಂದೇ ಬೆಳೆಗಳನ್ನು ನಾವು ಯಾವತ್ತೂ ಸಹ ಕೂರಬಾರ್ದು ಅನ್ನೋ ಉದ್ದೇಶದಿಂದ. ಸೊ ಈ ನಿಟ್ಟಿನಲ್ಲಿ ನಮ್ಮ ಒಂದು ತೋಟದ ಒಂದು ಒಂದು ಚಿಕ್ಕ ಟೂರನ್ನು ಮಾಡಿ ನಿಮಗೆ ತೋರಿಸಿದ್ದೀನಿ. ಸೊ ನಿಮ್ಗೆ ಹೇಗನ್ನಿಸ್ತು? ನಿಮಗೂ ಸಹ ಇದೇ ಥರ ಏನಾದರೂ ತೋಟಗಳಿದ್ದರೆ ನೀವು ಸಹ ತೋರಿಸಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಂ ನೋಡಿ ಈಗ ನೋಡಿ ಕಾಣ್ತಾ ಇದೆಯಲ್ಲ, ನೋಡಿ ಕಾಣ್ತಾ ಇದೆ ನೋಡಿ ಗಿಡಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಒಳ್ಳೆ ಆರೈಕೆ ಬೇಕು ಅಡಿಕೆ ಗಿಡಗಳಿಗೆ. ನಾವು ಒಂದು ಐದು ವರ್ಷ ಚೆನ್ನಾಗಿ ಆರೈಕೆ ಮಾಡಿ ನಮ್ಮನ್ನು ಐವತ್ತು ವರ್ಷ ಸಾಕ್ತವೆ ಅಂತ ಹೇಳ್ತಾರೆ. ಖಂಡಿತ ಹೌದು, ಒಳ್ಳೆ ಬೆಳೆ, ಒಳ್ಳೆ ಲಾಭದಾಯಕವಾಗಿರ್ತಕ್ಕಂಥ ಬೆಳೆ ಇದು. ನೋಡಿ ಗಮನಿಸಿ, ಇನ್ನೂ ಚಿಕ್ಕ ಅಲ್ಲೆಲ್ಲ ತೆಂಗಿನ ಸಸಿಗಳಿದ್ದಾವೆ, ಇಲ್ಲಿ ಅಡಿಕೆ ಗಿಡಗಳಿದ್ದಾವೆ. ನೋಡಿ ಇದೆಲ್ಲ ಅಡಿಕೆ ಗಿಡಗಳು. ಅಲ್ಲಿ ಎಂಡಲ್ಲಿ ಇನ್ನೂ ಸ್ವಲ್ಪ ಗಿಡಗಳಿದಾವೆ, ತೋರಿಸ್ತೀನಿ ಮನೆಯಲ್ಲಿ ಮಾವಿನ ಗಿಡಗಳೆಲ್ಲ ಇದ್ದಾವೆ. ಹಾಂ ನೋಡಿ, ಇಲ್ಲಿ ಹಳಸಿದೆ, ಹಳಸಿನ ಗಿಡನೂ ಸಹ ಇದರಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಇನ್ನೂ ಒಂದು ಹಣ್ಣಿನ ಗಿಡ ಇದೆ ನೋಡಿ. ಏನು ಹಣ್ಣು ಹೇಳಿದೆ ನೋಡೋಣ. ಸಪೋಟ ಗಿಡ, ಸಪೋಟ ಹಣ್ಣಿನ ಗಿಡನೂ ಸಹ ಇದೆ. ಅಲ್ಲೊಂದು ಅಲ್ಲೊಂದು ಹಣ್ಣು ಕಾಯಿ ಇದ್ದಾವೆ ಇನ್ನೂ. ಸಪೋಟ ಗಿಡ ಇದೆ, ಪಕ್ಕದಲ್ಲಿ ತೆಂಗಿನ ಗಿಡ ಇದೆ, ಅಡಿಕೆ ಗಿಡದ ಮಧ್ಯದಲ್ಲಿ ಇವನ್ನೆಲ್ಲವನ್ನು ನಾವು ಬೆಳೆದಿದ್ದೀವಿ ಮಿಶ್ರ ಬೆಳೆ. ನೋಡಿ, ಇಲ್ಲೊಂದು ಮಾವಿನ ಗಿಡ ಇದೆ ನೋಡಿ, ಇಲ್ಲೊಂದು ಮಾವಿನಕಾಯಿ ಬಿಟ್ಟಿದ್ದಾವೆ ಈಗ, ಕಾಣ್ತಾ ಇದೆಯಾ? ಗಮನಿಸಿ ನೋಡಿ, ಚಿಕ್ಕ ಮಾವಿನ ಗಿಡಗಳ ಮಾವಿನಕಾಯಿಗಳು ಬಿಟ್ಟು ಬಿಡ್ತಾ ಇದ್ದಾವೆ. ವಸಂತ ಕಾಲ, ಯುಗಾದಿ ಸಂದರ್ಭದಲ್ಲಿ ಕಂಪಲ್ಸರಿ ಬರ್ತಕ್ಕಂಥ ಬೆಳೆ ಇದು. ನೋಡಿ, ಅಲ್ಲೊಂದು ಮಾವಿನ ಗಿಡ ಇದೆ. ಇದೆಲ್ಲ ಅಡಿಕೆ ಗಿಡಗಳೆಲ್ಲ ಕಾಣ್ತಾ ಇದ್ದಾವೆ ನಿಮಗೆ. ನೋಡಿ, ಇದು ಇನ್ನೊಂದು ಮಾವಿನ ಗಿಡ, ಇದನ್ನು ಫಸಲಾಗಿಲ್ಲ, ಆಗಬೇಕಾಗಿತ್ತು, ಹೂವು ಬಿಟ್ಟಿದೆ, ನೋಡೋಣ. ಪಾಯ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಾ? ಸುಮಾರು ಸುಮಾರು ಎಷ್ಟು ಒಂದು ಮೂರ್ನಾಲ್ಕು ವರ್ಷದಿಂದ ಈ ಪಪ್ಪಾಯವನ್ನು ನಾವು ಈ ಪಪ್ಪಾಯದಲ್ಲಿ ನಾವು ಸೇವನೆ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬಿಡುತ್ತೆ ಗಿಡ ಮಾತ್ರ ವರ್ಷ ವರ್ಷ. ನೋಡಿ, ಇಲ್ಲಿ ಒಂದು ಚಿಕ್ಕ ಹಣ್ಣಿದೆ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ, ಇಲ್ಲಿದ್ದಾವೆ ಹಣ್ಣುಗಳು ಆಗ್ತಾ ಇದ್ದಾವೆ. ಸೊ ಅಲ್ಲಿ ಮೇಲ್ಗಡೆ ಇದ್ದಾವೆ ದಪ್ಪನೆವೆಲ್ಲ, ನೋಡಿ ಇಲ್ಲಿ ಕಾಣ್ತಾ ಇದೆಯಾ? ಸೊ ಇದು ಬೆಳೆಗಳನ್ನು ಬೆಳೆಯುವ ಮೂಲಕವಾಗಿ ನಿಮ್ಮ ತೋಟವನ್ನು ನೀವು ಮಾಡಬೇಕು. ಇಲ್ಲ ಅಂದರೆ ಸ್ವಲ್ಪ ನಿಮಗೆ ಒಂದೇ ಬೆಳೆಯನ್ನು ನೆಚ್ಕೊಂಡ್ರೆ ನಿಮಗೆ ಕಷ್ಟ ಆಗ್ಬೋದು, ಆ ಉದ್ದೇಶದಿಂದ. ನೋಡಿ, ಇದು ಆಲ್ರೆಡಿ ಫಸಲು ಬಿಟ್ಟಿದೆ, ಇದು ಆಲ್ರೆಡಿ ಒಂದು ನಾಲ್ಕು ಮನೆ ಆಲ್ರೆಡಿ ಬಂದಿದ್ದಾವೆ. ಸೊ ಎಳ್ನೀರನ್ನು ಕಿತ್ಕೊಂಡು ನಾವು ಕುಡಿಯುವಂಥದ್ದು ಇದೇ ಸಹ ಚಿಕ್ಕ ಗಿಡಗಳಲ್ಲಿ ಫಸಲಾಗಿದೆ ನೋಡಿ. ಈ ಥರ ಬಾಳೆ, ತೆಂಗು, ಮತ್ತೊಂದು ಮತ್ತೊಂದು ಬೆಳೆಗಳ ಮಧ್ಯದಲ್ಲಿ ಮಾವು, ಸಪೋಟ ಆಗಿರ್ಬೋದು, ಹಳಸಾಗಿರ್ಬೋದು, ಬಿಕ್ಕಿ ಆಗಿರ್ಬೋದು, ನಿಂಬೆ ಆಗಿರ್ಬೋದು, ಈ ಥರ ಬಹು ಬೆಳೆಗಳನ್ನು ಬೆಳ್ಕೊಳ್ತಕ್ಕಂಥದ್ದು ನಮ್ಮ ರೈತರಿಗೆ ತುಂಬ ಒಳ್ಳೆಯದು. ಒಂದೇ ಬೆಳೆಗಳನ್ನು ಯಾವುದೇ ಕಾರಣಕ್ಕೂ ನೆಚ್ಕೊಂಡು ಕೂತ್ಕೋಬಾರ್ದು. ಸೊ ಈ ನಿಟ್ಟಿನಲ್ಲಿ ನಮ್ಮ ತೋಟ ನಿಮಗೆ ಕಾಣ್ತಾ ಇದೆ ನೋಡಿ. ಇದು ನಮ್ಮ ತೋಟದ ದೃಶ್ಯ ನೋಡಿ, ಈ ರೀತಿ ಇದೆ. ನಿಮ್ಮ ತೋಟ ಹೇಗಿದೆ? ಗಿಡ ಇದೆ, ಇನ್ನೊಂದು ಚಿಕ್ಕವು ತೆಂಗಿನ ಸಸಿಗಳಿದ್ದಾವೆ. ಸೊ ನಾವು ನೋಡಿ, ಇನ್ನೊಂದು ಮಾವಿನ ಗಿಡ ಇದೆ ಇಲ್ಲೊಂದು ನೋಡಿ. ಇದು ಕೇವಲ ನಾಲ್ಕು ವರ್ಷಕ್ಕೆ ಆಲ್ರೆಡಿ ಕಾಯಿ ಬಿಟ್ಬಿಟ್ಟಿದೆ. ಇದು ನಾನು ಸ್ವತಃ ಹಾಕಿರ್ತಕ್ಕಂಥದ್ದು ನೋಡಿ. ಇದು ನಾಲ್ಕು ವರ್ಷಕ್ಕೆ ಕಾಯಿ ಬಿಟ್ಟಿರ್ತಕ್ಕಂಥದ್ದು ನೋಡಿ, ಎಷ್ಟು ಚೆನ್ನಾಗಿದೆ. ಇದು ನಾನು ಇಷ್ಟಪಟ್ಟು ಬೇಕು ಅಂತ ತಗೊಂಬಂದು ರಕ್ಷಣೆ ಮಾಡಿ ಅದಕ್ಕೆ ಹಾಕಿರ್ತಕ್ಕಂಥದ್ದು. ಇದು ಗಿಡ ತುಂಬ ತುಂಬ ಟೇಸ್ಟಿ ಇರುತ್ತೆ. ಇದನ್ನು ಹಣ್ಣಾದಮೇಲೆ ಒಂದು ರುಚಿಯನ್ನು ನಮಗೆ ತೋರಿಸ್ತೀನಿ ಬೇಕಾದರೆ. ನೋಡಿ, ಇಲ್ಲಿ ಗೊಂಚಲು ಗೊಂಚಲು ಆಲ್ರೆಡಿ ಬಿಟ್ಬಿಟ್ಟಿದೆ. ಇದು ಮೊದಲ ಸಾರಿ, ಇದು ಇದು ಮೊದಲ ಫಸಲು ಈ ಗಿಡದಲ್ಲಿ ಆಗಿರ್ತಕ್ಕಂಥ. ಕೇವಲ ನಾಲ್ಕು ವರ್ಷದ ಗಿಡ ಅಷ್ಟೇ ಇದು. ಸೊ ಒಂದು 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 ಐವತ್ತರಿಂದ ಅರವತ್ತು ಕಾಯಿ ಬಿಟ್ಟಿರ್ಬೋದೇನೋ ಮೊದಲ ವರ್ಷ. ನೋಡೋಣ ಮುಂದಿನ ವರ್ಷದಿಂದ ಹೆಂಗಾಗುತ್ತೆ ಬೆಳೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್. ನಾವು ಹಾಕಿರ್ತಕ್ಕಂಥ ಹಳಸಾಗಿರ್ಬೋದು, ಮಾವಾಗಿರ್ಬೋದು, ಯಾವನ್ನೂ ಸಹ ಸುಮ್ಮ ಸುಮ್ಮನೆ ಹಾಕಿಲ್ಲ. ವಿತ್ ಟೇಸ್ಟ್ ನೋಡಿ ಅವು ಬೇಕೇ ಬೇಕು ನಮಗೆ ಅನ್ನೋ ದೃಷ್ಟಿನಲ್ಲಿ ಹಾಕಿರ್ತಕ್ಕಂಥದ್ದು. ಸೊ ಇದು ಅದೇ ಥರ ಇದೆ.
ಈ ನಿಟ್ಟಿನಲ್ಲಿ ಇದು ಕಾಯನ್ನು ಈ ವರ್ಷ ಮೊದಲ ಫಸಲನ್ನು ಬಿಟ್ಟಿದೆ. ಚಿಕ್ಕ ಗಿಡದಲ್ಲಿ ಇರ್ತಕ್ಕಂತಹ ಇನ್ನೊಂದು ಚಿಕ್ಕ ತೋಟ ನೋಡಿರ್ಬೋದು. ಅಡಿಕೆ ಗಿಡಕ್ಕೆಲ್ಲ ಏನೋ ವೈಟ್ ಕಲರ್ ಕಾಣ್ತಾ ಇದೆ, ಇದೇನು ಪೇಂಟ್ ಮಾಡ್ಯಾರ ಅಂದ್ಕೋಬೋದು. ಇದು ಪೇಂಟ್ ಅಲ್ಲ, ಇದು ಸುಣ್ಣ. ಸುಣ್ಣ ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಿ ನಾವು ವರ್ಷ ವರ್ಷ ಬೇಸಿಗೆಗಾಲದಲ್ಲಿ ಇದನ್ನು ಬೆಳಿತೀವಿ. ಯಾಕೆಂದರೆ ಬಿಸಿಲಿನ ರಕ್ಷಣೆಗೋಸ್ಕರ. ಬಿಸಿಲು ಆ ಎಳೆ ಗಿಡದ ಮೇಲೆ ಬಿದ್ದು ಬಿದ್ದು ಏನಾಗುತ್ತೆ ಅಂದರೆ ಅದು ಬಿರುಕು ಬಿಟ್ಕೊಳುತ್ತೆ, ಗಿಡ ಬಿರುಕು ಬಿಟ್ಕೊಳುತ್ತೆ, ಅದರ ಮೈ ಒಂಥರ ಸುಟ್ಟಂಗಾಗುತ್ತೆ. ಸೊ ಅದರಿಂದ ಸುಣ್ಣವನ್ನು ಬಳಿಯೋದ್ರಿಂದ ಅದು ಆ ಬಿಸಿಲಿನ ರಕ್ಷಣೆಯಿಂದ ನಾವು ಕಾಪಾಡ್ಬೋದು. ಆ ಉದ್ದೇಶದಿಂದ ಎಲ್ಲ ಸಣ್ಣ ಗಿಡಗಳಿಗೂ ಏನು ಮಾಡ್ತೀವಿ ನಾವು, ಸುಣ್ಣವನ್ನು ಬಳಿತಕ್ಕಂಥದ್ದು ನೋಡಿ ಇದು. ಸೊ ಇಲ್ಲಿ ಇನ್ನೊಂದು ಗಿಡ ಇದೆ ನೋಡಿ, ಇದು ಇದು ನೋಡಿರ್ಬೋದು, ಇದು ಗೊತ್ತಿದೆ ನಿಮಗೆ, ಗಜನಿಂಬೆ ಅಂತ ಇದು ನೋಡಿ. ಇದು ನಾನು ಹಾಕಿರ್ತಕ್ಕಂಥದ್ದು ಗಿಡ ಗಜನಿಂಬೆ ಅಂತ. ಇದು ಸಹ ವರ್ಷ ವರ್ಷ ಕಾಯನ್ನು ಬಿಡ್ತಕ್ಕಂಥದ್ದು ಗಜನಿಂಬೆ. ಸೊ ನೀವು ಎಲ್ಲ ಅನುಕೂಲ, ಇವೆಲ್ಲ ಕೆಲವು ನಾವು ಎಲ್ಲವನ್ನೂ ಉಪಯೋಗಿಸೋಕ್ಕಾಗೋದಿಲ್ಲ, ಎಲ್ಲವನ್ನು ಕೆಲವನ್ನ ಮಾರ್ತೀವಿ, ಕೆಲವನ್ನ ಮನೆಗೆ ಉಪಯೋಗಿಸ್ಕೊತೀವಿ. ನೋಡಿ ಇಲ್ಲಿ ಸೇವಂತಿ ಗಿಡನೂ ಹಾಕಿದ್ದೀವಿ, ಸೇವಂತಿ ಹೂವನ್ನು ಹಾಕಿದ್ದೀವಿ ನೋಡಿ. ಇಲ್ಲಿ ಹೂವು ಬಿಟ್ಟಿದೆ ಆಲ್ರೆಡಿ ನೋಡಿ. ಮನೆಗೆ ದೇವರಿಗೆ ಬಳಸ್ತಕ್ಕಂತಹ ಹೂವುಗಳು, ಸೇವಂತಿ ಹೂವನ್ನು ಸಹ ಹಾಕಿರ್ತಕ್ಕಂಥದ್ದು ಇಲ್ಲಿ ಇದೆ ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ನಮ್ಮ ಮನೆಯ ಹಿಂಭಾಗದ ತೋಟ ಇದು. ಇದು ಸುಮಾರು ಒಂದು ಐದು ವರ್ಷದ ತೋಟ ಅಷ್ಟೇ ಇದೆ, ಇನ್ನು ಜಾಸ್ತಿ ವರ್ಷದ್ದಲ್ಲ. ಮುಂಭಾಗದ್ದು ಸುಮಾರು ಹದಿನೈದು ವರ್ಷ ಆಗಿದೆ. ಸೊ ಇದು ಹಿಂಭಾಗದ ತೋಟ. ಸೊ ಇದು ಈ ಥರನಲ್ಲಿರ್ತಕ್ಕಂಥದ್ದು. ಇನ್ನು ಚಿಕ್ಕ ಗಿಡ, ಐದು ವರ್ಷದ ಗಿಡಗಳಷ್ಟೇ ಇವು. ಸೊ ನೋಡಿ ಇಲ್ಲಿ ಇಲ್ಲೂ ಸಹ ಅಷ್ಟೇ ಬಹುಬೆಳೆಗಳನ್ನು ನಾವು ಬೆಳೆದಿರ್ತಕ್ಕಂಥದ್ದು. ಸೊ ಅದರಲ್ಲಿ ಮೊದಲನೇ ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ಇದು ಮರ ಏನು ಗೊತ್ತಾ, ಇದು ಕಾಣ್ತಾ ಇದೆಯಾ? ಇಲ್ಲಿ ತೋರಿಸ್ತೀನಿ, ಇಲ್ಲಿ ತೋರಿಸ್ತೀನಿ. ಹಾಂ ನೋಡಿ ಇಲ್ಲಿ ಕಾಣ್ತಾ ಇರತಕ್ಕಂತಹ ಹಣ್ಣುಗಳೇನು ಹೇಳಿ ನೋಡೋಣ. ನೆಲ್ಲಿಕಾಯಿ, ನೆಲ್ಲಿಕಾಯಿ ಇವು ಊರು ನೆಲ್ಲಿಕಾಯಿ, ಗುಡ್ಡದ ನೆಲ್ಲಿಕಾಯಿ ಎರಡು ಥರ ಬರ್ತವೆ ಇವು. ನೆಲ್ಲಿ ಗಿಡ, ನೆಲ್ಲಿ ಗಿಡ ಅಂತ ಕರಿತೀವಿ ನಾವು ಗೊತ್ತಾ. ಆ ನೆಲ್ಲಿಕಾಯಿ ಗಿಡನೂ ಸಹ ಇದೆ ನಮ್ಮಲ್ಲಿ. ಸುಮಾರು ಇಲ್ಲೂ ಸಹ ಒಂದು ಫೈವ್ ಹಂಡ್ರೆಡ್ ಪ್ಲ್ಯಾಂಟ್ಸ್ಗಳು ಇದ್ದಾವೆ, ಅಡಿಕೆ ತೋಟಗಳು, ಅಡಿಕೆ ಗಿಡಗಳಿದ್ದಾವೆ. ಅದ್ರ ಮಧ್ಯದಲ್ಲಿ ಕೆಲವು ಬೆಳೆಗಳನ್ನು ಸಹ ಹಾಕಿದ್ದೀವಿ. ಸೊ ಅದರಲ್ಲಿ ನಿಮಗೆ ನೋಡಿ ಈಗ ತೋರಿಸ್ತೀನಿ ನೋಡಿ, ಕಾಣ್ತಾ ಇದೆ ಅನಿಸುತ್ತೆ. ಏನು ಹೇಳಿ ಇದು ಮಾವಿನಕಾಯಿ ನೋಡಿ, ಮಾವಿನಕಾಯಿ ಇದೆ. ಅದರ ಪಕ್ಕದಲ್ಲೇ ಎಳ್ಳಿ ಗಿಡ ಇದೆ, ಅಲ್ಲಿ ತೋರಿಸ್ತೆ. ಇದ್ರಾಗ ಇನ್ನೂ ಹೂವು ಈಗ ಆಗ್ತಾ ಇದೆ, ಸಣ್ಣ ಸಣ್ಣವಿದ್ದಾವೆ. ಹಾಂ ಇನ್ನು ನೋಡಿ ಇಲ್ಲೆಲ್ಲ ಸಣ್ಣ ಸಣ್ಣವಿದ್ದಾವೆ, ಇನ್ನು ಈಗ ಬಿಡ್ತಾ ಇದೆ ಇದು, ಇನ್ನು ಈಗ ಹೂವು ಬಿಡ್ತಾ ಇದೆ ನೋಡಿ. ಇಲ್ಲೆಲ್ಲ ಇದ್ದಾವೆ ನೋಡಿ, ಇಲ್ಲೆಲ್ಲ ಕಾಣ್ತಾ ಇರ್ಬೋದು ನಿಮಗೆ, ಚಿಕ್ಕ ಚಿಕ್ಕವು ಎಲ್ಲವೂ ಇದ್ದಾವೆ, ಇವೆಲ್ಲ ದೊಡ್ಡವಾಗ್ತವೆ ನೋಡಿ. ಇದು ಎಳ್ಳಿ ಗಿಡ, ಇದು ಮಾವಿನ ಗಿಡ, ಅದ್ರ ಪಕ್ಕದಲ್ಲಿ ಹೂವಿನ ಗಿಡ ನೋಡಿ, ಇದು ಹೂವಿನ ಗಿಡ ನೋಡಿ. ಇಲ್ಲಿ ಪಕ್ಕದಲ್ಲೇ ಮಾವಿನ ಗಿಡನೂ ಸಹ, ಇನ್ನೊಂದು ಮಾವಿನ ಗಿಡ, ಹಲಸಿನ ಗಿಡ, ಬಾಳೆ ಗಿಡ. ಎಲ್ಲಿ ಜಾಗ ಸಿಗುತ್ತೋ ನಾವೆಲ್ಲ ಅಲ್ಲೆಲ್ಲ ಕವರ್ ಮಾಡಿಬಿಡ್ತೀವಿ, ಎಲ್ಲ ಸ್ಪೇಸ್ ಬಿಟ್ಕೊಳೋದಿಲ್ಲ ನೋಡಿ. ಇಲ್ಲೆಲ್ಲ ಹೂವಿನ ಗಿಡಗಳೆಲ್ಲ ಹಾಕಿದ್ವಿ, ಇನ್ನೂ ಬಂದಿಲ್ಲ ಹೂಗಳು ನೋಡಿ. ಇಲ್ಲೆಲ್ಲ ನಾವು ತೆಂಗಿನ ಸಸಿಗಳನ್ನು ಮಾಡಿದಿರ್ತಕ್ಕಂಥದ್ದು. ಸುಮಾರು ನೂರು ನೂರು ನೂರೈವತ್ತು ತೆಂಗಿನ ಸಸಿಗಳಿದ್ದಾವೆ. ಒಂದಕ್ಕೆ ಮುನ್ನೂರು ರೂಪಾಯಿ, ಯಾರು ಬೇಕಾದ್ರೂ ಬಂದು ತಗೊಂಡೋಗ್ಬೋದು.
ನೋಡಿ, ನಮ್ಮ ಮನೆ ಮುಂಭಾಗದಲ್ಲೇ ನಾವು ಮೆಣಸಿನ ಗಿಡನೂ ಸಹ ಹಾಕ್ಕೊಂಡಿದ್ವಿ. ನಮಗೆ ಅಡುಗೆಗೆ ಬೇಕಾದಂತಹ ತರಕಾರಿಗಳು ಎಲ್ಲವೂ ಸಹ, ಆದಷ್ಟು ಟೊಮೊಟೊ ಆಗಿರ್ಬೋದು, ಮೆಣಸು ಆಗಿರ್ಬೋದು, ಬದನೆ ಆಗಿರ್ಬೋದು, ಎಲ್ಲದೂ ಸಹ ನಾವು ನಾವಾಗಿ ನಾವೇ ಬೆಳ್ಕೊತೀವಿ. ನೋಡಿ, ಇಲ್ಲಿ ದಂಟು ಸಹ ಇದೆ. ನೋಡಿ, ಇಲ್ಲಿ ಔಷಧಿಗೆ ಸಂಬಂಧಪಟ್ಟಂತಹ ದೊಡ್ಡ ಬಸಳೆ ಗಿಡ, ತುಳಸಿ ಗಿಡ, ವೀಳ್ಯದೆಲೆ ಎಲ್ಲದೂ ಸಹ ಇಲ್ಲೇ ನಾವು ಬೆಳೆದಿರ್ತಕ್ಕಂಥದ್ದು. ಜೊತೆಗೆ ನೋಡಿ ಇಲ್ಲಿ ಪಪ್ಪಾಯ, ಮನೆ ಮುಂದೆ ಪಪ್ಪಾಯ ನೋಡಿ, ಇನ್ನು ಬಿಟ್ಟಿಲ್ಲ, ಬಿಡುತ್ತೆ. ಪಪ್ಪಾಯ ಬಿಟ್ಬಿಟ್ಟಿದೆ ಆಲ್ರೆಡಿ ಇನ್ನೊಂದು ಗಿಡದಲ್ಲಿ. ಒಂದು ಗಿಡ ಇನ್ನೂ ಈಗ ಚಿಕ್ಕದು, ಇನ್ನೊಂದರಲ್ಲಿ ಆಲ್ರೆಡಿ ಪಪ್ಪಾಯ ಬಿಟ್ಟಿದೆ. ನೋಡಿ, ನಮ್ಮ ಮನೆಗೆ ನಾವೇ ಎಲ್ಲೂ ತರೋದಕ್ಕೆ ಹೋಗೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ಇನ್ನೂ ಒಂದು ತೋರಿಸ್ತೀನಿ ನೋಡಿ, ಇನ್ನೊಂದು ಬೆಳೆ ಯಾವುದು ಗೊತ್ತಾ? ಅಲ್ಲಿ ಕಾಣ್ತಾ ಇದೆಯಾ ಅಲ್ಲಿ ಎಳ್ಳಿ ಗಿಡ, ಎಳ್ಳಿಕಾಯಿ, ಎಳ್ಳಿಕಾಯಿ ಗೊಜ್ಜು ಅಥವಾ ಎಳ್ಳಿಕಾಯಿ ಚಿತ್ರಾನ್ನ ಮಾಡ್ತಿರಲ್ಲ ಅದು. ನೋಡಿ, ಇಲ್ಲಿ ಎಳ್ಳಿಕಾಯಿಗಳು ಸಹ ಬಿಟ್ಟಿದ್ದಾವೆ ಮರದಲ್ಲಿ. ನುಗ್ಗೆ ಗಿಡನೂ ಸಹ ಹಾಕಿದ್ದೀವಿ. ಎಷ್ಟು ನುಗ್ಗೆ ಗಿಡ, ನುಗ್ಗೆಕಾಯಿ ಬಿಟ್ಟಿದೆ ನೋಡಿ ನಮ್ಮದರಲ್ಲಿ. ನೋಡಿ, ಇವೆಲ್ಲ ಮಿಶ್ರ ಬೆಳೆ, ಸಮ್ಮಿಶ್ರ ಬೆಳೆ ಎಲ್ಲದರಲ್ಲೂ ನಾವು ಲಾಭ ಮಾಡ್ತಕ್ಕಂಥದ್ದು ನೋಡಬೇಕು. ರೈತರು ಒಂದೇ ಬೆಳೆಯನ್ನು ನೆಚ್ಕೋಬಾರ್ದು ಅನ್ನೋದಕ್ಕಿದೇ ಸಾಕ್ಷಿಗಳು. ನೋಡಿ, ನುಗ್ಗೆ ಗಿಡ ಇದು.